ಪಂಚಮಸಾಲಿ ಕುವೆ ಹಾಗೂ ಲಿಂಗಾಯತ ಒಳಪಂಗಡಗಳ ಒಬ್ಬಿಸಿ ಮೀಸಲಾತಿಗಾಗಿ ಐತಿಹಾಸಿಕವಾದಂತಹ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಹೋರಾಟ ಏನು ಬೆಳಗಾವಿಯ ಗೊಂಡೆಸ್ಕೊಪ್ಪದ ಪಂಚಮ ಪಂಚಮಸಾಲಿ ಸಂಘರ್ಷ ಸಮಾವೇಶದಲ್ಲಿ ಭಾಳ ಶಾಂತಿಯುತವಾಗಿರ್ತಕ್ಕಂಥ ಹೋರಾಟ ಇಷ್ಟೆಲ್ಲ ಹೋರಾಟ ಯಶಸ್ವಿಯಾಗುವಂಥ ಸಂದರ್ಭದಲ್ಲಿ ನಮ್ಮೆಲ್ಲರ ಒಂದು ಆಗ್ರಹ ಆಗ್ರಹದಿದ್ದು ರಾಜ್ಯದ ಮುಖ್ಯಮಂತ್ರಿಗಳು ಈ ವೇದಿಕೆ ಬಂದು ಸರ್ ಮೀಸಲಾತಿ ಪರವಾಗಿ ಸ್ಪಷ್ಟ ಭರವಸೆನ ಕೊಡಬೇಕು ಎನ್ನುವಂಥ ಒಂದು ಆಗ್ರಹ ಇತ್ತು ಆ ಸಂದರ್ಭದಲ್ಲಿ ಸರ್ಕಾರದ ಪರವಾಗಿ ಮೂರು ಜನ ಸಚಿವರು ಬಂತು ಬಂದಂಥ ಸಚಿವರು ನಮ್ಮ ಹೋರಾಟಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂಥ ಅಥವಾ ನಮ್ಮ ಹೋರಾಟಕ್ಕೆ ಬೆಂಬಲಿಸುವಂಥ ಮಾತ್ರ ಆಗಲಿಲ್ಲ ನಿಮ್ಮ ಅಭಿಪ್ರಾಯ ಕೇಳೋಕ್ಕೊಂದ ಸ್ವಾಮೀಜಿ ಅಂತ ಮಾತ್ರ ಸಚಿವರು ಅದಕ್ಕೆ ನಮ್ಮ ಸಮುದಾಯದವರು ಮುಖ್ಯಮಂತ್ರಿ ಬರೋವರೆಗೂ ನಾವು ಹೋರಾಟ ಮುಂದುವರಿಸ್ತೀವಿ ಇಲ್ಲ ಮುಖ್ಯಮಂತ್ರಿ ಬರಲಿಕ್ಕೆ ಆಗಲ್ಲ ನಾವು ಇದ್ದಲ್ಲೇ ನಾವು ಹೋಗ್ತೀವಿ ಅಂತ ನಾವೆಲ್ಲರೂ ನಡ್ಕೊಳ್ತಾ ಶಾಂತಿಯುತ ಹೋರಾಟ ಮಾಡ್ಕೊಂಡಿ ಆದರೆ ಇಲ್ಲಿರ್ತಕ್ಕಂಥ ಎ ಡಿ ಜಿ ಪಿ ಇಲ್ಲಿರ್ತಕ್ಕಂಥ ಪೊಲೀಸ್ ಕಮಿಷನರು ತನ್ನ ಕುತಂತ್ರ ಬುದ್ಧಿಯಿಂದ ಅದೇನು ಮುಖ್ಯಮಂತ್ರಿಗಳು ಅವ್ರು ಹೇಳಿ ಮಾಡ್ಸರೋ ಅಥವಾ ತನ್ನ ಸ್ವಾರ್ಥ ಬುದ್ಧಿ ಮಾಡಿ ಕೊಡ್ತಾರೋ ಒಟ್ಟಾರೆ ಲಿಂಗಾಯತ ಹೋರಾಟವನ್ನು ಹತ್ತಿಕ್ಕುವಂಥ ಷಡ್ಯಂತ್ರ ಸುಮಾರು ದಿನಗಳಿಂದ ಪ್ಲ್ಯಾನ್ ಮಾಡಿದೆ ಹಾಗಾಗಿನೇ ಹದಿನೈದು ದಿವಸಗಳಿಂದ ನಮ್ಮ ಸಮುದಾಯದ ಪ್ರತಿಯೊಬ್ಬ ಪದಾಧಿಕಾರಿಗಳ ಮೇಲೆ ಕೇಸ್ ಮಾಡಿ ಗೆದಿಸುವಂಥದ್ದು ಬೆದರಿಸುವಂಥದ್ದು ಅವರ ನಂಬರ್ನ ಬರ್ಕೊಡುವಂಥ ಮೆಂಟಲ್ ರೆಸ್ಪೆಕ್ಟ್ ಮಾಡೋ ಪ್ರಯತ್ನ ಮಾಡ್ತೀವಿ ಅದಕ್ಕೂ ನಮ್ಮ ಜನಕ್ಕೆ ಹೋಗಲಿಲ್ಲ ಕೊನೆಗೆ ನಮ್ಮ ಟ್ಯಾಕ್ಟ್ರುಗಳನ್ನು ಸೀಜ್ ಮಾಡ್ತಿದ್ದೀರಿ ಸರ್ ಅದಕ್ಕೂ ನಮ್ಮ ಜನ ಬರಲಿಲ್ಲ ಕೊನೆಗೆ ನಮ್ಮ ಕ್ರೂಜರ್ಗಳನ್ನು ನಿರ್ಬಂಧ ಮಾಡ್ತೀವಂಥದ್ದು ಅದಕ್ಕೂ ನಮ್ಮ ಜನ ಯಾವ ಕಾಣ್ತಿಲ್ಲ ಕೊನೆಗೆ ನಿಮಗೆ ಸ್ಥಳವನ್ನೇ ಪರಮೇಶ್ ಕೊಡುವಂಥದ್ದು ಅದಕ್ಕೂ ನಾವು ಇಷ್ಟೆಲ್ಲ ಮಾಡಿದರೂ ಈ ಜನ ಐವತ್ತು ಸಾವಿರ ಸಂಖ್ಯೆಯಲ್ಲಿ ಇವತ್ತು ಬೆಳಗಾವಿಗೆ ಬಂದು ಹೋರಾಟ ಮಾಡ್ತಾರಂದ್ರೆ ಎಲ್ಲೇ ಒಂದು ಕಡೆ ಮುಖ್ಯಮಂತ್ರಿ ಆಕಾಶಗೊಂಡಿದ್ದಾರೆ ಹತಾಶ ಲಕ್ಷ ಗಂಟಲೆ ಜನಕ್ಕೆ ಕೂಡಿದರು ಬಂದ್ಬಿಟ್ಟು ಸ್ವಯಂ ಪ್ರೇರಣೆಯಿಂದ ನೀವು ಇಷ್ಟೆಲ್ಲಾ ದಬ್ಬಾಳಿಕೆ ಮಾಡಿ ನಿಮ್ಮ ದಬ್ಬಾಳಿಕೆಗೆ ಪ್ರತಿ ಉತ್ತರ ಕೊಡಬೇಕು ಅಂತೇಳಿ ಏಟಿಗೆ ಎದುರೇಟ್ ಪಡಬೇಕಂತ ಇವತ್ತು ಆ ಒಂದು ಕಿಚ್ಚಿನಿಂದ ನಾವು ಜನ ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದು ಹೋರಾಟ ಮಾಡಿದಾಗ ಆ ಹೋರಾಟದ ಶಕ್ತಿಯನ್ನು ಸಹಿಸಲಾರ್ದೇನೆ ಇವತ್ತು ಮುಖ್ಯಮಂತ್ರಿಗಳು ಅವರೇ ಹೇಳಿ ಮಾಡ್ಸಾರೋ ಅಥವಾ ಈ ನಮ್ಮ ಕಮಿಷನರು ಕೃಷ್ಣ ಕಮಿಷ್ನರು ಅಥವಾ ಎ ಡಿ ಜೆ ಪಿ ಸೇರಿಕೊಂಡು ನಮ್ಮ ಸಮುದಾಯದ ಅಮಾಯಕ ರೈತರ ಮೇಲೆ ನಮ್ಮ ರಕ್ಷಣೆ ಮಾಡುವಂಥ ವಕೀಲರ ಮೇಲೆ ನಮ್ಮ ಸಮುದಾಯದ ಮಹಿಳೆಯರ ಮೇಲೆ ಇವತ್ತು ಆಟಿತ್ಯೆ ಮಾಡಿ ಅವರಿಗೆ ಬಹಳಷ್ಟು ಜನರ ಕೈಕಾಲು ಮುರೆಯನ್ನು ಹೊರಗಡೆ ಮಾಡಿದ್ದು ತೆಲೆ ಹೊಡೆಯುವಂಥ ಪ್ರಯತ್ನ ಮಾಡಿದ್ದು ಇದು ಏ ಏಕೃತ್ಯ ಲಿಂಗಾಯತರು ಇವತ್ತವ್ರಿಗೆ ಯಾರ ಮೇಲೆ ಅಲ್ಲೇ ಮಾಡಿಲ್ಲ ಆದರೆ ಲಿಂಗಾಯತರ ಮೇಲೆ ಯಾವ ಸರ್ಕಾರವೂ ಅಲ್ಲೇ ಮಾಡಿದ್ದಿಲ್ಲ ಸ್ವತಂತ್ರ ಬಂದ ಮೇಲೆ ಲಿಂಗಾಯತದ ಮೇಲೆ ಅಂದು ಬಸವಣ್ಣ ಕಾಲದಲ್ಲಿ ಕೊಂಡಿ ಮಂಚನ ಅಲ್ಲೇ ಮಾಡಿದ್ದಂತ ಅದು ಬಿಟ್ಟ ನಂತರದಲ್ಲಿ ಇವತ್ತು ಲಿಂಗಾಯತ ಮೇಲೆ ಕೊಂಡಿ ಮಂಚನಂತ ಅಲ್ಲೆ ಅಲ್ಲೆ ಮಾಡಿರ್ತಕ್ಕಂಥ ಏಕೈಕ ಸರ್ಕಾರ ಅದು ಇವತ್ತಿನ ಸರ್ಕಾರ ಅಂತ ಹೇಳಲಿಕ್ಕೆ ಭಾಳ ನೋವು ಅನಿಸುತ್ತೆ ನಮ್ಮ ಜನದ ಅಲ್ಲೇ ಮಾಡಿದ ಪ್ರತೀಕಾರವನ್ನು ನಾವು ಏನು ನೀವೇನು ಬೆದರಿಸ್ಬೋದು ನನಗೆ ಅವ್ರ ಕಿದ್ದರು ನೋಡಿದರೆ ಇನ್ನೊಂದು ಸ್ವಲ್ಪ ಐದು ಬಹುತೇಕ ಗೌಲಿಬರ್ ಮಾಡೋದಕ್ಕೂ ಅವ್ರ ಹೆಸರು ಕಿತ್ತಲ್ಲೋ ಅಷ್ಟು ಮಟ್ಟ ಷಡ್ಯಂತ್ರ ಅವ್ರು ಮಾಡಿದ್ರು ಅಂತ ಅನುಮಾನ ವ್ಯಕ್ತವಾಗ್ತದೆ ನೀವು ಏನೇ ಮಾಡಿ ಈ ಹೋರಾಟಕ್ಕೆ ಯಾಕೆ ಸಾಧ್ಯ ಇಲ್ಲ ಇದೇ ರೀತಿ ಮಾಡ್ತಾ ಹೋದರೆ ಇವತ್ತು ಎರಡು ನೀವು ಹೇಳ್ಬಿಟ್ಟ್ರಿ ಮುಖ್ಯಮಂತ್ರಿಗಳು ನಮ್ಮ ನಿಮ್ಮ ಪಂಚಮಸಾಲಿ ಸಮಾಜಕ್ಕೆ ನಿಮ್ಮ ಲಿಂಗಾಯತರಿಗೆ ನಮ್ಮ ಸರ್ಕಾರ ಯಾವ ಕಾನೂನು ನಿರ್ಮಾಣ ಕೊಡೋಕ್ಕಾಗಲ್ಲ ಸ್ಪಷ್ಟೀಕರಣ ಕೊಟ್ಬಿಡ್ರಿ ನಮಗೆ ಯಾರು ಸರಿ ಇಪ್ಪತ್ತು ನಮಗೆ ಯಾವ ಸರ್ಕಾರ ಬೇಕು ಆ ಸರ್ಕಾರವನ್ನು ಅಧಿಕಾರಕ್ಕೆ ತಂದು ಅವ್ರ ಮೂಲಕ ನ್ಯಾಯಪಡೆಯೋ ಪ್ರಯತ್ನ ನಾವು ಮಾಡ್ತೀವಿ ಇವತ್ತು ನಮ್ಮ ಜನ ಏನ ಇವತ್ತು ಅಮಾಯಕನ ಕೆಲವು ಅರೆಸ್ಟ್ ಮಾಡೋ ಪ್ರಯತ್ನ ಮಾಡಿದ್ರು ಕೂಡಲೇ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರನ್ನ ಬಿಡುಗಡೆ ಮಾಡುವಂಥ ಪ್ರಯತ್ನ ಮಾಡ್ತಾ ಹೋಗುತ್ತೆ ಉಗ್ರವಾಗ ಹೋರಾಟ ಕೈಗೊಳ್ಳಬೇಕಾಗುತ್ತೆ ಈ ಸರ್ಕಾರದ ಈ ಒಂದು ಕೃಷಿ ಮುಖ್ಯವನ್ನು ಖಂಡಿಸಿ ನಾಳೆ ಬಿಟ್ಟು ನಾಳೆ ಅಂದರೆ ಗುರುವಾರ ದಿವಸ ಮತ್ತೆ ಹದಿನೇಳನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ನಮ್ಮ ಪಂಚಮಸಾಲಿಗಳು ನಿಮ್ಮ ನಿಮ್ಮ ಹಳ್ಳಿಯಲ್ಲಿ ರಸ್ತೆ ಬಂದ್ ಮಾಡಿ ನಿಮ್ಮ ನಿಮ್ಮ ತಾಲೂಕು ಮಟ್ಟದ ರಸ್ತೆ ಬಂದ್ ಮಾಡಿ ನಿಮ್ಮ ನಿಮ್ಮ ಜಿಲ್ಲಾ ಮಟ್ಟದ ರಸ್ತೆ ಬಂದ್ ಮಾಡಿ ನಿಮ್ಮ ರಾಷ್ಟ್ರೀಯ ದಾರಿಗಳನ್ನು ಬಂದ್ ಮಾಡಿ ಸರ್ಕಾರ ಮಾಡತಕ್ಕಂಥ ನೀತಿಯನ್ನು ಖಂಡಿಸಿ ಕೂಡಲೇ ಮುಖ್ಯಮಂತ್ರಿಗಳು ನಿಮಗೆ ಇವು ಏನು ಇವ್ರಿಗೆ ಅದಾರೆ ಯಾರು ಎ ಡಿ ಜಿ ಪಿ ಮತ್ತು ಪೊಲೀಸ್ ಕಮಿಷನರ್ ಇವರನ್ನು ಕೂಡಲೇ ಸಸ್ಪೆಂಡ್ ಮಾಡುವಂಥದ್ದನ್ನು ನಾನು ಆಗ್ರಹ ಮಾಡ್ತೀನಿ ಅದ್ರ ಜೊತೆಯಲ್ಲಿ ಗಾಯಲುಗಳು ಏನಾದರೆ ಆ ಗಾಯಲುಗಳ ಹಿತರಕ್ಷಣೆಗೋಸ್ಕರವಾಗಿ ನಮ್ಮ ಸಮುದಾಯದ ನಾವೆಲ್ಲರೂ ಕೂಡಿ ನಮ್ಮ ಸಮಾಜ ಎಷ್ಟು ಜನ ಗಾಯಲಾಗಿದ್ದಾರೆ ಎಷ್ಟು ಜನ ತೊಂದರೆ ಪಟ್ಟ ಕೈಲಾದಷ್ಟು ಅವರ ಆಸ್ಪತ್ರೆ ವೆಚ್ಚವನ್ನು ನಾವೆಲ್ಲ ಕೂಡ ಮಾಡ್ತೀವಿ ಅದಕ್ಕಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾವು ಕರ್ದವಂತ ನೀವೆಲ್ಲ ಬಂದಿರಿ ಬೆಂಬಲ ರುಚಿ ಬುದ್ದಿ ಕಟ್ಕೊಂಬಂದಿ ಭಾಳ ನಿಮಗೆ ಎಲ್ಲೇ ಒಂದು ತೊಂದರೆ ಆಗಿರ್ಬೋದು ಆದರೆ ನಿಮ್ಗೆ ಆಗಿರ್ತಕ್ಕಂದರೆ ಒಂದೇ ಒಂದು ಇತಿಹಾಸದಲ್ಲಿ ನಾಳೆ ಮಕ್ಕಳು ದುಃಹ ಪಡ್ಕೊಂಡಾಗ ನಿಮ್ಮ ತ್ಯಾಗದ ಪರಿಣಾಮ ನಿಮಗಾಗಿರ್ತಕ್ಕಂಥ ಅನ್ಯಾಯವನ್ನು ಸಹಿಸಿಕೊಂಡು ನಾವು ಮಕ್ಕಳಿಗೆ ನ್ಯಾಯ ಕೊಟ್ಟಿವಂಥ ಇತಿಹಾಸ ಪಾತ್ರ ಆಗ್ತೀವಿ ನಿಮ್ಮ ನೋವಿನ ಜೊತೆಯಲ್ಲಿ ನಿಮ್ಮ ಸಂಕಟದ ಜೊತೆ ನಾವು ಇರ್ತೀವಿ ಯಾವ ಕಾರಣ ತೃಪ್ತಿಗಳು ಬೇಡ ನಿಮಗೇನು ಇವತ್ತು ಅನ್ಯಾಯ ಮಾಡಿ ದೌರ್ಜನ್ಯ ಮಾಡಿರಲ್ಲ ಅದಕ್ಕೆ ತಕ್ಕ ಉತ್ತರವನ್ನು ನಾವೆಲ್ಲ ಪಂಚಮ ಸಾಲಿಗಳು ಕೊಡಲಿಕ್ಕೆ ಈ ಚನ್ನಮ್ಮನ ಸಾಕ್ಷಿಯಾಗಿ ನಾವು ಸಿದ್ಧರಿದ್ದೀವಿ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಇಡೀ ನಮ್ಮ ಸಮಾಜದ ನಾಯಕರು ನಾವೆಲ್ಲ ಇದ್ದೀವಿ ಧೈರ್ಯವಾಗಿರುವಂಥ ಪ್ರಯತ್ನ ಮಾಡಿ ನಿಮಗೆ ಸಿಗತ್ತೀವಿ ಹಾಗಾಗಿ ಹನ್ನೆರಡನೇ ತಾರೀಕು ಎಲ್ಲ ನಾವು ಪಂಚಾಯತ್ ತಾರೀಕು ನಿಮ್ಮ ನಿಮ್ಮ ಹಳ್ಳಿಯಲ್ಲಿ ನಿಮ್ಮ ನಿಮ್ಮ ತಾಲೂಕು ರಸ್ತೆಗಳನ್ನ ಜಿಲ್ಲಾ ರಸ್ತೆಗಳನ್ನು ರಾಜ್ಯ ಅಧಿಕಾರಿಗಳನ್ನ ಬಂದ್ ಮಾಡಿ ಸರ್ಕಾರ ನೀತಿಯನ್ನು ಖಂಡಿಸುವ ಪ್ರಯತ್ನ ಮಾಡಬೇಕು ಮತ್ತೆ ಮುಂದಿನ ಹೋರಾಟವನ್ನು ನಾವು ಅವತ್ತಿಂದ ನಾವು ಪ್ರಕಟ ತೋರಿಸ್ತೀವಿ ಅಂತ ಹೇಳಿ ಮೂಲಕ ಸ್ವಾಮೀಜಿ ಅವರು ಕಡೆ ಅಂತ ಹೇಳಿ ಸಿ ಅವರು ನಾವು ಸಿಎಂ ಅವ್ರನ್ನ ನಾವು ಕರೆದಿದ್ವಿ ಹೇಳಿ ಅವ್ರು ಬರಲಿಲ್ಲ ಅದಕ್ಕೆ ನೀವು ಇದ್ದಲೇ ಹೋಗ್ತೀವಿ ರಾಜ್ಯದ ಮುಖ್ಯಮಂತ್ರಿಗಳು ಅವರು ಇದ್ದಲೇ ಹೋಗ್ತೀವಿ ಅಂತೇಳಿ ಶಾಂತಿ ಬರುವಂತ ಪ್ರಯತ್ನ ಮಾಡಿದೆ ಹೈವೇ ರೋಡ್ ಅಲ್ಲಿ ಲಾಟೆ ಚೆಕ್ ಮಾಡುವಂತ ಹೈವೇ ರೋಡ್ ಅಲ್ಲಿ ಬ್ಯಾರಿಕೇಡ್ ಮಾಡೋ ಪ್ರಯತ್ನ ಮಾಡಿ ದುಷ್ಕೃತ್ಯ ಮಾಡಿದ್ರು ಅವರು ಕರೆದಿದ್ರಪ್ಪ ನಾವ್ಯಾಕೆ ಹೋಗ್ತಿದ್ದಿಲ್ಲ ಕರಿವಂತ ಸೌಜನ್ಯೂ ಮಾಡ್ಲಿಲ್ಲ ಮೂರ್ ಜನ ಮಂತ್ರಿಗಳು ಬಂದಿಲ್ಲ ಅವ್ರ ಸ್ಪೀಚ್ ಕೇಳಿರ್ತಾನೆ ಮೂರ್ ಜನ ಸ್ಪೀಚ್ ಅವ್ರ ಬಾಯಿಗೆ ಏನಾದ್ರು ಬಂದ ಸಿಎಂ ಕರ್ದ ಬದಿ ಸ್ವಾಮೀಜಿ ಅಂತೇಳಿ ನಿಮ್ಮ ಅಭಿಪ್ರಾಯವನ್ನ ಕೇಳೋಕೋಸ್ಕರ ಬಂದ್ರು ಬರ್ತು ಮುಖ್ಯಮಂತ್ರಿ ನಿಮ್ಗೆ ಕರ್ಕೊಂಡೋಗಿ ಕರ್ದ ಸ್ವಾಮೀಜಿ ಬರ್ಬೇಕಂತ ಹೇಳೋ ಪ್ರಯತ್ನ ಹಾ ಹೋಗ್ತಿದ್ವಿ ಅವ್ರು ಕರ್ದಿದ್ರೆ ಒಂದು ಸಚಿವರ ಬಾಯಿ ಒಂದ್ ಶಬ್ದ ಬಂದ ಬರ್ಲಿಲ್ಲ ಅದಕ್ಕೆ ನಾವೇ ಮಾಡಿದ್ವಿ ಸಿ ಸಿಎಂ ಅವರು ಲಿಂಗಾಯತ ಮೇಲೆ ಗೌರವ ಪಡ ಗೊತ್ತಿತ್ತು ಆ ಪುಣ್ಯಾತ್ಪದ್ ನಾನೇ ಹೋಗ್ತೀವಿ ಅಂತ ನಾವೇ ಒಂಟಿ ಹೋಗಿ ನಮ್ಮ ನನ್ನ ಒಬ್ಬನೇ ಕರೆಬೇಕಾಗಿಲ್ಲ ನಾವೆಲ್ಲ ಹೋಗಿ ನಮ್ಮ ಹಿತ್ರ ಏನು ಉತ್ತರ ಹೇಳ್ತೀರಾ ಉತ್ತರ ಹೇಳಿ ಅಂತ ಈ ಭಾವನೆಯಿಂದ ಹೋದಂತಹ ಶಾಂತಿ ಹೋರಾಟಗಾರ ಈ ರೀತಿ ಸೆದೆ ಪಡೆಯುವ ಪ್ರಯತ್ನ ಮಾಡತಕ್ಕಂಥದ್ದು ಅದು ಇಡೀ ನಮ್ಮ ಸಮುದಾಯಕ್ಕೆ ದೊಡ್ಡ ಅವಮಾನ ಇದರ ಉತ್ತರವನ್ನು ಸರಿಯಾಗಿ ನಮ್ಮ ಪಾಠ ಕಲಿಸ್ತೀವಿ ಅಂತ ಹೇಳಿ ನೋಡ್ರಿ ಅದ್ರ ಬಗ್ಗೆ ನಾವು ಯಾಕೆ ಹೇಳ್ತೀರಿ ಅಯ್ಯೋ ಲಕ್ಷ ಜನ ಬಂದ್ರ ಬಗ್ಗೆ ಮಾತಾಡ್ಬಿಟ್ಟು ಹೇಳ್ತೀರಪ್ಪ ಅಂತಂದ್ರೆ ಅಲ್ಲಲ್ಲ ಬಿಟ್ಟು ಯಾಕೆ ಸಮಾಜ ಲಕ್ಷ ಜನ ಇದಾರೆ ಒಂದಿದ್ದಾನೆ ನಾನು ಸ್ವಾಗ ಬಂದ ಜನರ ಪರವಾಗಿರುತ್ತೆ ಒಂದು ನೆಗೆಟಿವ್ ಮಾತಾಡೋದ ಬಗ್ಗೆ ನಾನು ಇನ್ನೂ ಕಾಮೆಂಟ್ ಮಾಡಿ